ಸ್ನೇಹಿತರೆ, Gruhalakshmi Yojana ಬಗ್ಗೆ ಎಲ್ಲರೂ ತುಂಬ ಕಾತುರದಿಂದ ಕಾದಿರುವುದು ನಿಮಗೆ ತಿಳಿದೇ ಇದೆ. ಪ್ರತಿ ತಿಂಗಳು ಕೂಡ ಸರ್ಕಾರದಿಂದ ಬರುವ ಈ ಸಹಾಯಧನ ಅನೇಕ ಕುಟುಂಬಗಳಿಗೆ ಜೀವನ ನಡೆಯುತ್ತಿತ್ತು. ಹಬ್ಬದ ಸಮಯದಲ್ಲಿ ಎಲ್ಲರೂ ಹಣ ಬರುತ್ತದೆ ಎಂಬ ನಿರೀಕ್ಷೆಯಲ್ಲಿ ಇದ್ದರು. ಆದರೆ ಇನ್ನೂ ಖಾತೆಯಲ್ಲಿ ಮೊತ್ತ ಬಂದಿಲ್ಲವದನ್ನ ನೋಡಿ ಜನರು ಅಶಾಂತಿ ಮೂಡಿದೆ. ಇಂದು ನಾನು ನಿಮಗೆ ಸಂಪೂರ್ಣವಾಗಿ ವಿವರಿಸಲು ಬಂದಿದ್ದೇನೆ. ಕೊನೆಯವರೆಗೂ ಗಮನದಿಂದ ನೋಡಿ, ಏಕೆಂದರೆ ಅತ್ಯಂತ ಮುಖ್ಯ ಮಾಹಿತಿಯನ್ನ ನಾನು ಮಧ್ಯದಲ್ಲಿ ಹೇಳುತ್ತೇನೆ. ನಿಮ್ಮೆಲ್ಲರಿಗೂ ಒಂದು ವಿನಂತಿ, ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಈಗಲೇ ಮಾಡಿ. ಏಕೆಂದರೆ ಪ್ರತಿಯೊಂದು ಅಪ್ಡೇಟ್ ಕೂಡ ತಕ್ಷಣವೇ ನಿಮಗೆ ತಲುಪುತ್ತದೆ. ಜೊತೆಗೆ ಈ ಒಂದು ವಿಡಿಯೋಗೆ ನಿಮಗೆ ಉಪಯುಕ್ತವೆಂದು ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಇದು ನಿಮ್ಮ ಬೆಂಬಲ ನನಗೆ ಕೊಡುವ ದೊಡ್ಡ ಒಂದು ಪ್ರೇರಣೆ. ಸ್ನೇಹಿತರೆ, ಇನ್ನು ವಿಷಯಕ್ಕೆ ಬರುವುದಾದರೆ ಹಬ್ಬದ ಸಮಯದಲ್ಲಿ ಹಣ ಬರುವ ನಿರೀಕ್ಷೆ ಎಲ್ಲರಲ್ಲಿ ಇತ್ತು ಕೂಡ. ಕೆಲವರು ಸೆಪ್ಟೆಂಬರ್ 1ರಂದು ಖಾತೆಯಲ್ಲಿ ಮೊತ್ತ ಸೇರುತ್ತದೆ ಎಂದು ಭಾವಿಸಿದ್ದರು. ಆದರೆ ಅಷ್ಟು ಬೇಗ ಪ್ರಕ್ರಿಯೆ ಆಗಲಿಲ್ಲ. ಇದರಿಂದ ಹಲವರು ಬ್ಯಾಂಕ್ಗಳಿಗೆ ಹೋಗಿದ್ದರು. ಆದರೆ ಖಾತೆ ಬ್ಯಾಲೆನ್ಸ್ ನೋಡಿದಾಗ ನಿರಾಶೆಗೊಂಡರು. ಈ ಬಾರಿ ಹಣ ತಡವಾದ್ದರಿಂದ ಜನರಲ್ಲಿ ಸಂಶಯ ಹುಟ್ಟಿದೆ. ಕೆಲವರು ಸರ್ಕಾರ ಬಿಡ್ತಿಲ್ಲ ಎಂದು ವದಂತಿ ಹಬ್ಬಿಸುತ್ತಿದ್ದಾರೆ. ಆದರೆ ಇದು ಸಂಪೂರ್ಣ ಸುಳ್ಳು ಸುದ್ದಿ. ಸರ್ಕಾರ ಯೋಜನೆಗೆ ಬದ್ಧವಾಗಿದೆ. ಮೊತ್ತವನ್ನು ಬಿಡುವುದರಲ್ಲಿ ಕೂಡ ಯಾವುದೇ ಅನುಮಾನವಿಲ್ಲ. ಈಗಾಗಲೇ ಸರ್ಕಾರದ ಖಜಾನೆಯಿಂದ ಬ್ಯಾಂಕ್ಗಳಿಗೆ ರಿಲೀಸ್ ಆದ ಬಗ್ಗೆ ದೃಢವಾದ ಮಾಹಿತಿ ಬಂದಿದೆ. ಇನ್ನು ಹಲವರು ಕೇಳುತ್ತಾರೆ, ಹಬ್ಬಕ್ಕೂ ಮುಂಚೆ ಹಣ ಬಿಡದೆ ಹೋದರೆ ಅದರ ಅರ್ಥವೇನು? ಆದರೆ ಸರ್ಕಾರದ ದೃಷ್ಟಿಯಲ್ಲಿ ಪ್ರಕ್ರಿಯೆ ತಾಂತ್ರಿಕ ಕಾರಣಗಳಿಂದ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಟ್ರೆಜರಿಯಿಂದ ರಿಲೀಸ್ ಆದ ಮೇಲೆ ಬ್ಯಾಂಕ್ಗಳಲ್ಲಿನ ಪ್ರಕ್ರಿಯೆ ಸಂಪೂರ್ಣಗೊಳ್ಳಲು ಕೆಲವು ದಿನ ಬೇಕಾಗುತ್ತದೆ. ಇದರಲ್ಲಿ ಎಲ್ಲರಿಗೂ ಕೂಡ ಒಟ್ಟಿಗೆ ಹಣ ಸೇರುವುದಿಲ್ಲ. ಸ್ನೇಹಿತರೆ, ಹಣ ನಿಮ್ಮ ಖಾತೆಗೆ ತಲುಪಲು ಹೆಚ್ಚು ಸಮಯ ಹಿಡಿಯುವುದಿಲ್ಲ. ಕೆಲವರಿಗೆ ಮೊದಲು, ಕೆಲವರಿಗೆ ಸ್ವಲ್ಪ ತಡವಾಗಿ ಸೇರುತ್ತದೆ. ನೀವು ಬ್ಯಾಂಕ್ಗೆ ಹೋಗಬೇಡಿ, ಮೊದಲು SMS ಅಥವಾ ಮೊಬೈಲ್ ಬ್ಯಾಂಕಿಂಗ್ ಮೂಲಕ ಚೆಕ್ ಮಾಡಿಕೊಳ್ಳಿ. ಇನ್ನು ಮುಖ್ಯವಾದ ಪ್ರಶ್ನೆ ಏನೆಂದರೆ ಹಣ ಯಾವಾಗ ಸಿಗಲಿದೆ ಎಂಬುದು. ನಾನು ಪಡೆದ ಮಾಹಿತಿಯ ಪ್ರಕಾರ ಸರ್ಕಾರ ಈಗಾಗಲೇ 26 ಮತ್ತು 27ರಂದು ರಿಲೀಸ್ ಮಾಡಿದೆ. ಆದರೆ ಬ್ಯಾಂಕ್ಗಳ ಪ್ರಕ್ರಿಯೆಯಿಂದಾಗಿ ಎಲ್ಲರಿಗೂ ಕೂಡ ಒಂದೇ ದಿನದಲ್ಲಿ ತಲುಪಿಲ್ಲ. ಹೀಗಾಗಿ ಇನ್ನು ಕೆಲವರಿಗೆ ಬಾರದಿರುವುದು ಸಹಜ. ನಿಮ್ಮ ಖಾತೆಗೆ SMS ಬಾರದಿದ್ದರೆ ಆತಂಕ ಬೇಡ. ಕೆಲವರಿಗೆ ಮೊದಲು ಬರುತ್ತದೆ, ಕೆಲವರಿಗೆ 2-3 ದಿನ ತಡವಾಗುತ್ತದೆ. ಹೀಗಾಗಿ ಸೆಪ್ಟೆಂಬರ್ 4 ಅಥವಾ ಸೆಪ್ಟೆಂಬರ್ 5 ಅಥವಾ ಸೆಪ್ಟೆಂಬರ್ 6ರೊಳಗೆ ಖಂಡಿತವಾಗಿಯೂ Gruhalakshmi Yojana ಯ ಹಣ ತಲುಪುತ್ತದೆ. ಇನ್ನು ಕೆಲವರಿಗೆ 21ನೇ ಕಂತು ಬಾರದೆ ಹೋಗಿತ್ತು. ಅಂತವರಿಗೆ ಈ ಬಾರಿ ಡಬಲ್ ಅಂದರೆ ₹4000 ತಲುಪುತ್ತದೆ, ತಲುಪುವ ಸಾಧ್ಯತೆ ಇದೆ. ಸರ್ಕಾರ ಯಾರಿಗೂ ಕೂಡ ನಷ್ಟ ಮಾಡೋದಿಲ್ಲ.
ಮೊತ್ತ ಸೇರಿಸಿಕೊಡಲಾಗುತ್ತದೆ. ಸ್ನೇಹಿತರೆ, ನಿಮ್ಮ ಅಕೌಂಟ್ನಲ್ಲಿ ಮೊತ್ತ ತೋರಿದ ಕೂಡಲೇ ಅದರ ಸರಿಯಾದ ಬಳಕೆಯನ್ನು ಮಾಡಿ. ಮನೆ ಖರ್ಚಿಗೆ, ಮಕ್ಕಳ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಬಳಸಿಕೊಳ್ಳಿ. ಅಪ್ರಯೋಜಕವಾಗಿ ಖರ್ಚು ಮಾಡುವುದನ್ನು ತಪ್ಪಿಸಿ. ಸ್ನೇಹಿತರೆ, ಅನಗತ್ಯ ಆತಂಕ ಬೇಡ. ಸರ್ಕಾರದಿಂದ ರಿಲೀಸ್ ಆಗಿದೆ ಎಂಬ ದೃಢವಾದ ಮಾಹಿತಿ ಬಂದಿದೆ. ಕೇವಲ ಬ್ಯಾಂಕ್ ಪ್ರಕ್ರಿಯೆ ತಡವಾಗಿ ಇರಬಹುದು. ಹೀಗಾಗಿ ಎಲ್ಲರೂ ಶಾಂತವಾಗಿರಬಹುದು. ಹಣದ ವಿಷಯದಲ್ಲಿ ಯಾವತ್ತೂ ವದಂತಿಗಳಿಗೆ ಕಿವಿ ಕೊಡಬೇಡಿ. ಕೆಲವರು ಈ ತಿಂಗಳು ಬರೋದಿಲ್ಲ ಅಂತ ಸುಳ್ಳು ಹರಡುತ್ತಿದ್ದಾರೆ, ಅದು ತಪ್ಪು. ಸೆಪ್ಟೆಂಬರ್ ತಿಂಗಳಿಗೆ ಸ್ಯಾಂಕ್ಷನ್ ಆಗಿದೆ ಎಂದು ದೃಢವಾದ ಮಾಹಿತಿ ಬಂದಿದೆ. ಸ್ನೇಹಿತರೆ, ಸರ್ಕಾರದ ಉದ್ದೇಶ ಸ್ಪಷ್ಟವಾಗಿದೆ. ಪ್ರತಿಯೊಬ್ಬ ಅರ್ಹ ಕುಟುಂಬಕ್ಕೂ ಕೂಡ ಸಹಾಯ ತಲುಪಬೇಕು. ಈಗಾಗಲೇ 21 ಕಂತುಗಳನ್ನು ಯಶಸ್ವಿಯಾಗಿ ಬಿಡುಗಡೆ ಮಾಡಿರುವ ಸರ್ಕಾರ ಈ 22ನೇ ಕಂತನ್ನು ತಡವಾಗಿದ್ರೂ ಕೂಡ ಖಂಡಿತವಾಗಿ ಬಿಡುಗಡೆ ಮಾಡಲಿದೆ. ಇನ್ನೊಂದು ಪ್ರಶ್ನೆ ಜನರಲ್ಲಿ ಇದೆ, ಹಬ್ಬಕ್ಕೆ ಮುಂಚೆ ಕೊಡದೆ ಹೋದ ಸರ್ಕಾರ ಹಬ್ಬದ ನಂತರ ಕೊಡುತ್ತದೆಯೇ ಅಂತ. ಅದರ ಉತ್ತರ, ಈಗಾಗಲೇ ಹಣ ಖಜಾನೆಯಿಂದ ರಿಲೀಸ್ ಆಗಿದೆ. ಸೆಪ್ಟೆಂಬರ್ 4ರಿಂದ ಖಾತೆಗಳಲ್ಲಿ ತಲುಪುವುದು ಸಾಧ್ಯತೆ ಬಹಳ ಹೆಚ್ಚಾಗಿದೆ. ನಿಮ್ಮೆಲ್ಲರಿಗೂ ಕೂಡ ನಾನು ಹೇಳಬೇಕಾದದ್ದು ಪೇಷನ್ಸ್ ಇರೋದು. ಸೆಪ್ಟೆಂಬರ್ 4ರಂದು ಬಹುತೇಕ ಜನರಿಗೆ ಮೊತ್ತ ಸೇರುತ್ತದೆ. ಕೆಲವರಿಗೆ ಸೆಪ್ಟೆಂಬರ್ 5 ಅಥವಾ ಸೆಪ್ಟೆಂಬರ್ 6ರಂದು ಬರುವ ಸಾಧ್ಯತೆ ಇದೆ. ಹೀಗಾಗಿ ನಿರಾಳವಾಗಿರಿ. ಸ್ನೇಹಿತರೆ, ಈಗಾಗಲೇ ಕೆಲವರು ತಮ್ಮ ಅಕೌಂಟ್ ಸ್ಟೇಟ್ಮೆಂಟ್ ಶೇರ್ ಮಾಡಿದ್ದಾರೆ. ಅವರಿಗೆ ಮೊತ್ತ ಬಂದಿದೆ. ಇದರಿಂದ ನಿಮಗೂ ಕೂಡ ಖಂಡಿತ ಬರುತ್ತದೆ ಎಂಬ ವಿಶ್ವಾಸ ಇರಲಿ. ಎಲ್ಲರಿಗೂ ಕೂಡ ಒಟ್ಟಿಗೆ ಬರೋದಿಲ್ಲ ಅಷ್ಟೇ. ATMಗೆ ಹೋಗಿ ಸಾಲಿನಲ್ಲಿ ನಿಲ್ಲುವುದಕ್ಕೂ ಮುಂಚೆ ನಿಮ್ಮ ಅಕೌಂಟ್ ಬ್ಯಾಲೆನ್ಸನ್ನು ಮೊಬೈಲ್ ಮೂಲಕ ಚೆಕ್ ಮಾಡಿ. ಅನಗತ್ಯವಾಗಿ ಸಮಯ ವ್ಯರ್ಥ ಮಾಡಿಕೊಳ್ಳಬೇಡಿ. ಸರ್ಕಾರದಿಂದ ಬಂದಿರುವ ಸಂದೇಶ ಸ್ಪಷ್ಟವಾಗಿದೆ. ಸೆಪ್ಟೆಂಬರ್ ತಿಂಗಳಿಗೆ ಹಣ ಸ್ಯಾಂಕ್ಷನ್ ಆಗಿದೆ, ಅದನ್ನು ತಡೆ ಹಿಡಿದಿಲ್ಲ. ಇದು ಯಾವತ್ತೂ ನಿಮ್ಮ ಹಕ್ಕು, ಅದು ತಪ್ಪದೆ ತಲುಪುತ್ತದೆ. ಇನ್ನು ಕೆಲವರು ಹೇಳ್ತಾರೆ, ಅಕೌಂಟ್ಗೆ SMS ಬಾರದಿದ್ದರೆ ಏನು ಮಾಡಬೇಕು ಎಂದು. ನೀವು ಬ್ಯಾಂಕ್ ಪಾಸ್ಬುಕ್ ಅಪ್ಡೇಟ್ ಮಾಡಿದ್ದರೆ ತಕ್ಷಣ ಗೊತ್ತಾಗುತ್ತದೆ. ಅದರಿಂದ ಸ್ಪಷ್ಟವಾಗಿ ನಿಮಗೆ ತಿಳಿಯುತ್ತದೆ. ಸ್ನೇಹಿತರೆ, ಈ ಯೋಜನೆಯ ಮೂಲಕ ಸರ್ಕಾರ ಮಹಿಳೆಯರಿಗೆ ನೇರವಾಗಿ ಸಹಾಯ ಮಾಡುತ್ತಿದೆ. ಇದು ಮನೆಯ ಖರ್ಚಿಗೆ ದೊಡ್ಡ ಬೆಂಬಲವಾಗಿದೆ. ಹೀಗಾಗಿ ಈ ಹಣವನ್ನು ಸರಿಯಾಗಿ ಬಳಸಿ. ಹಬ್ಬದ ನಂತರ ಜನರಲ್ಲಿ ನಿರಾಶೆ ಉಂಟಾಗಿದ್ದರೂ ಕೂಡ ಈಗ ಖಾತೆಗಳಿಗೆ ಮೊತ್ತ ತಲುಪುವ ಪ್ರಕ್ರಿಯೆ ಶುರುವಾಗುತ್ತಿದೆ. ಸೆಪ್ಟೆಂಬರ್ 4ರಿಂದ ಕ್ರಮವಾಗಿ ಎಲ್ಲರಿಗೂ ಕೂಡ ಹಣ ಸೇರುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನೋಡಿ ನಿಮಗೆ ಸ್ಪಷ್ಟತೆ ಸಿಕ್ಕಿದೆ ಎಂದು ಭಾವಿಸುತ್ತೇನೆ. ಇನ್ನು ಯಾರಾದರೂ ತಿಳಿದುಕೊಳ್ಳಬೇಕಾದವರು ಇದ್ದರೆ ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ. ಎಲ್ಲರಿಗೂ ಕೂಡ ಸರಿಯಾದ ಮಾಹಿತಿ ತಲುಪಲಿ. ಸರ್ಕಾರದಿಂದ ನಿಗದಿತ ನಿಯಮ ಪ್ರಕಾರ ಹಣ ನಿಮ್ಮ ಖಾತೆಗೆ ತಲುಪುತ್ತದೆ. ರಿಲೀಸ್ ಆಗಿದೆ ಎಂಬ ದೃಢವಾದ ಮಾಹಿತಿ ಈಗಾಗಲೇ ಬಂದಿದೆ. ಕೇವಲ ಕೆಲವು ದಿನ ಕಾದು ನೋಡಬೇಕು ಅಷ್ಟೇ. ಹಣ ಬಂದ ಮೇಲೆ ಅದರ ಸರಿಯಾದ ಬಳಕೆ ಮಾಡಿಕೊಳ್ಳುವುದು ನಮ್ಮ ಜವಾಬ್ದಾರಿ. ಮಕ್ಕಳಿಗೆ, ಆರೋಗ್ಯಕ್ಕೆ ಬಳಸೋಣ, ಇದು ಸಹಾಯವಾಗಲಿ. ಸ್ನೇಹಿತರೆ, ಕೆಲವರಿಗೆ ಡಬಲ್ ಅಮೌಂಟ್ ಸಿಗುವ ಸಾಧ್ಯತೆ ಇದೆ. 21ನೇ ಕಂತು ಬಾರದಿದ್ದವರಿಗೆ 22ನೇ ಕಂತಿನ ಜೊತೆಗೆ ಸೇರಿಸಿ ಕೊಡಲಾಗುತ್ತದೆ. ಹೀಗಾಗಿ ಯಾರು ಕೂಡ ನಷ್ಟದಲ್ಲಿ ಇಲ್ಲ.
ಸರ್ಕಾರದಿಂದ ಬಂದ ಈ ಹಣವನ್ನು ಎಲ್ಲರೂ ತಮ್ಮ ಮನೆಗೆ ಸಮರ್ಥಕವಾಗಿ ಬಳಸಬೇಕು. ಇದು ನಿಮ್ಮ ಹಕ್ಕು ಮತ್ತು ಬೆಂಬಲ ಕೂಡ. ಸ್ನೇಹಿತರೆ, ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಈಗಲೇ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಪ್ರತಿಕ್ರಿಯೆ ನಮಗೆ ತುಂಬ ಮುಖ್ಯ. ಕೊನೆಗೆ ನಿಮಗೆ ಮತ್ತೆ ಹೇಳಬೇಕೆಂದರೆ ಸ್ನೇಹಿತರೆ, ಗೌರಿ ಗಣೇಶ ಹಬ್ಬಕ್ಕೆ ಯಾವುದೇ ರೀತಿಯ ಹಣ ಬಿಡುಗಡೆಯಾಗಿಲ್ಲ. ಆದರೆ ಇದೀಗ ಸರ್ಕಾರ ಈಗಾಗಲೇ 22ನೇ ಕಂತು ಬಿಡುಗಡೆ ಮಾಡಿದೆ ಎಂದು ಮಾಹಿತಿ ಬಂದಿದೆ. ಈಗ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ನಾಳೆ ಅಥವಾ ಮತ್ತಷ್ಟು ಹೆಚ್ಚು ಎಂದರೆ 2-3 ದಿನಗಳಲ್ಲಿ ಖಂಡಿತವಾಗಿಯೂ ಎಲ್ಲರಿಗೂ ಕೂಡ ತಲುಪುತ್ತದೆ. ಹೀಗಾಗಿ ನೀವು ತಾಳ್ಮೆಯಿಂದ ಇರಬೇಕು ಮತ್ತು ಯಾವುದೇ ರೀತಿಯ ಸುಳ್ಳು ಸುದ್ದಿಗಳನ್ನು ನಂಬಬೇಡಿ. ಸರ್ಕಾರ ತನ್ನ ಮಾತಿಗೆ ಖಂಡಿತವಾಗಿಯೂ ಬದ್ಧವಾಗಿದೆ. ಸೆಪ್ಟೆಂಬರ್ 4 ಅಥವಾ ಸೆಪ್ಟೆಂಬರ್ 5 ಅಥವಾ ಸೆಪ್ಟೆಂಬರ್ 6ರೊಳಗೆ ಎಲ್ಲರಿಗೂ ಕೂಡ Gruhalakshmi ಯೋಜನೆಯ 2000 ರೂಪಾಯಿ ಹಣ ಖಂಡಿತವಾಗಿಯೂ ಸೇರುತ್ತದೆ. ಇದರಲ್ಲಿ ಯಾವುದೇ ಸಂದೇಹವಿಲ್ಲ. ಕೆಲವರಿಗೆ ಮೊದಲು ತಲುಪಬಹುದು, ಕೆಲವರಿಗೆ ಸ್ವಲ್ಪ ತಡವಾಗಿ ಬರುತ್ತದೆ ಅಷ್ಟೇ. ಸ್ನೇಹಿತರೆ, ಹೀಗಾಗಿ ನೀವು ತಾಳ್ಮೆಯಿಂದ ಕಾದರೆ ಖಂಡಿತವಾಗಿಯೂ ನಿಮ್ಮ ಖಾತೆಗೆ ಮೊತ್ತ ಸೇರುತ್ತದೆ. ಸರ್ಕಾರ ಈಗಾಗಲೇ ರಿಲೀಸ್ ಮಾಡಿದೆ, ಅದರಲ್ಲಿ ತಡೆ ಇಲ್ಲ. ಹಾಗಾಗಿ ನೀವು ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ಸ್ನೇಹಿತರೆ, ಕೊನೆಗೆ ಮತ್ತೊಮ್ಮೆ ಹೇಳಬೇಕು ಅಂದರೆ Gruhalakshmi ಯೋಜನೆಯಡಿ ಹಣ ಖಂಡಿತವಾಗಿಯೂ ಬರುತ್ತದೆ. ಸೆಪ್ಟೆಂಬರ್ 4ರಿಂದ ಆರಂಭವಾಗಿ ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕ್ರಮವಾಗಿ ತಲುಪುತ್ತದೆ. ಇದರಲ್ಲಿ ಯಾವುದೇ ಆತಂಕ ಬೇಡ, ಶಾಂತವಾಗಿ ಕಾದಿರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ಅಪ್ಡೇಟ್ಗಳನ್ನು ತಪ್ಪದೇ ಪಡೆಯುತ್ತೀರಾ. ಸ್ನೇಹಿತರೆ, ಈಗಾಗಲೇ ಸುಮಾರು 1.3 ಕೋಟಿ ಮಹಿಳೆಯರು Gruhalakshmi ಯೋಜನೆಯಲ್ಲಿ ಪ್ರತಿ ತಿಂಗಳು ಕೂಡ ಲಾಭ ಪಡೆಯುತ್ತಿದ್ದಾರೆ. ಈ ಮಟ್ಟದ ದೊಡ್ಡ ಯೋಜನೆ ನಮ್ಮ ದೇಶದಲ್ಲಿ ಮಾತ್ರ ಇರುವಂಥದ್ದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಯಿತು ಅಂದರೆ ದಯವಿಟ್ಟು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.